ಏನಂದ್ರವ?
ಗಂಡನ ಟಾವ್ಕಿ ಗಯ್ಯಾಳಿಗೆ ಏನ ಗರ್ತ್ಯಾರಿಗೆ ಗುರುತ, ಸೂಳ್ಯಾರಿಗೆ ತಿಳಿಯಂಗಿಲ್ಲ ಆತ ಒಂದು ಮಾತಂದವ.
ಹೌದೌದು. ಹೌದು ಒಂದಾನು.
ತಮ್ಮ ಬಾಯಿ ಒಂದ್ ಜರಾನ ಬಿಗಿ ಹಿಡಿದು ಮಾತಾಡು.
ಹತ್.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಏನದ?
ರೈತರು ಒಂದ್ ಇವ್ರ ಬಾಯಿ ಸುದ್ದ ಆಗ್ಬೇಕಾದ್ರೆ ಒಂದ್ ದಗದ ಮಾಡ್ಬೇಕು ತಮ್ಮ.
ಏನ್ ಮಾಡಬೇಕು?
ಇಲ್ಲಿ ರೈತರಿಕಿ ಮಾಡಿದವ್ರದಾರ ಎಷ್ಟೋ ಮಂದಿ.
ಹೌದೌದು.
ಎತ್ತುಗಳಿಗೆ ಕುಕ್ಕಡಿ ಆಗಂಟ್ಲೆ ಒಂದ್ ದಗದ ಮಾಡ್ತಾರ ರೈತರು, ಗೊತ್ತೇನ?
ಏನ್ ಮಾಡ್ಯಾರು?
ಮೇವು ಮೇಲಿಲಾಕ ಬರ್ಲಿಕ್ಕಂದ್ರ, ಮೆಲಕ್ ಹಾಕ್ಲಕ್ಕ ಬರ್ಲಿಕ್ಕಂದ್ರ ಕಮ್ಮನು ಕೆರು ತಗೊಂಡು ಉಪ್ಪರೆ ಉಪ್ಪಿನಕಾಯಿ ಹಚ್ಚಿ ನಾಲ್ಗೆ ಗಡ್ಡಿ ತಿಕ್ಕುತ್ತಾರ.
ಹತ್. ಹೌದೌದು.
ಇವನು ಸುದ್ದ ಮಾತಾಡ್ಬೇಕಾದ್ರ ಒಮ್ಮೆ ಕೆರು ತಗೊಂಡು ನಾಲ್ಗೆ ಗಡ್ಡಿ ತಿಕ್ಕಬೇಕಾಗ್ಯದ ಇವ್ರ ಗಂಡ ಹಾಡೋರ್ದು.
ತೆಗ್ ತೆಗ್ರ.
ಅಂದ್ರ ಸುದ್ದ ಮಾತಾಡಂಗ್ ಕಾಣ್ತಾವ ಗಡಿಗಳು.
ಹೌದೌದು.
ನಾ ಏನು ಕೇಳ್ತನು, ನೀ ಏನು ಹೇಳ್ತಿ?
ಹೌದು.
ಗಂಡ ಅಂದ್ರ ದೊಡ್ಡ ಮಂದಿ.
ಹತ್.
ಮತ್ತ ಹೋಂತಿಗೆ ಬಾಸಿಂಗ ಕಟ್ಟಿ ಲಗ್ನ ಆಗ್ಯಾಳ.
ಏನಾತು? ಹೌದು.
ಗಾಂಧಾರಿ ಸುಳ್ಳಲ್ಲ, ಗಾಂಧಾರಿ ಬಗ್ಗೆ ಹೋಂತಿಗೆ ಬಾಸಿಂಗ ಕಟ್ಟಿ ಲಗ್ನ ಆಗ್ಯಾಳ ಅಂತ ಹೇಳ್ತಿ.
ಹತ್. ಹೌದೌದು.
ಅದ್ರ ದಿನ ಪಕ್ಕ ಸೂತ್ರ ನಿನಗೆ ಗೊತ್ತಿಲ್ಲ, ಗೊತ್ತಿಲ್ಲದ ಮಾತಾಡ್ಲಕ್ ಹೋಗಬೇಡ.
ಎಲ್ಲಲ್ಲ. ಹೌದು.
ಗಾಂಧಾರಿ ಹೋಂತಿನ ಸಂಗಟ ಲಗ್ನ ಆಗ್ಯಾಳ ಅಂದಿ, ಅದು ಅಕ್ಕಿ ತಪ್ಪಲ್ಲ, ಅವ್ರ ಅಪ್ಪನ ತಪ್ಪದ.
ಹೌದು ಹೇಳಾರು. ಹೌದೌದು.
ಗಾಂಧಾರ ದೇಶದ ಗಾಂಧಾರ ರಾಜನ ಮಗಳು ಗಾಂಧಾರಿ.
ಹೌದು.
ಗಾಂಧಾರ ರಾಜನ ಒಂದು ದಗದಾಗಿತ್ತು.
ಹತ್.
ಗಾಂಧಾರಿ ಜಾತಕದೊಳಗ ಹುಟ್ಟಿದ ಬಳಕ ಗಾಂಧಾರಿ ಜಾತಕದೊಳಗ ಒಂದು ದಗದ ಬರೆದಿತ್ತು ತಮ್ಮ.
ಏನತ್ತಲ್ಲಿ? ಏನವ?
ಪೈಲಾದ ಗಂಡ ಸಾಯ್ತಾನು, ಎರಡನೇದ ಗಂಡ ಬದುಕ್ತಾನ ಅಂತ ಹೇಳಿ ಆಕಿ ಜಾತಕದೊಳಗ ಬರೆದಿತ್ತು.
ಹೌದು. ಹೌದೌದು.
ಆವಾಗ ಗಾಂಧಾರ ರಾಜಾಗ ಪಂಡಿತ್ ಕೂತ್ಕೊಂಡ ಹೇಳ್ದ, ರಾಜ ನೀನು ತಿಳಿದ ಮದಿ, ಇನ್ನ ಪಶು ಪ್ರಾಣಿ ಪಕ್ಷಿ ಸಾಯ್ಲಿ, ಖರೆ ನರಮಾನವನ ಬಲಿ ಕುಡಿದು ಬ್ಯಾಡಂದ್ರು.
ಹೌದು ಏನತ್ತ? ಹತ್. ಹೌದು. ಹೌದೌದು.
ಪಂಡಿತ ಹೇಳಿದಾಗ ಅವಾಗ ಗಾಂಧಾರ ರಾಜ ಒಂದು ವಿಚಾರ ಮಾಡ್ದ, ಪಶು ಪ್ರಾಣಿನ ಬಲಿ ಕುಡುನ ಖರೆ ನರಮಾನವನ ಬಲಿ ಕುಡುದು ಬ್ಯಾಡಂದ್ರು.
ಏನತ್ತ? ಹತ್. ಹೌದು.
ಅದಕ್ಕೆ ಗಾಂಧಾರ ರಾಜ ಒಂದು ವಿಚಾರ ಮಾಡ್ದ, ಹೋಂತಂದ್ರ ಒಂದು ಗಂಡ, ಅದರ ಸಂಗಾಟ ಲಗ್ನ ಮಾಡುನು, ಆ ಹೋಂತ ಸಾಯ್ತದ, ಆ ಹೋಂತ ಸಾಯ್ತಂದ್ರ ಹಿಂದಿಂದ ದತ್ತರಾಷ್ಟ್ರ ಕೊಟ್ಟ ಲಗ್ನ ಮಾಡುನು ಅಂದ.
ಏನ್ ಮಾಡಿದವ? ಹೌದು. ಹತ್. ಹೌದು. ಹೌದೌದು.
ಅವಾಗ ತಮ್ಮ ಆಕಿ ಜಾತಕದೊಳಗ ಬರದಿತ್ತನ ಅಂಟ್ಲೇನ ಜಾತಕದ ಪ್ರಮಾಣ ಹೋಂತಿನ ಸಂಗಟ ಲಗ್ನ ಆಗ್ಬೇಕಾಗ್ಯದ.
ಏನಾತು? ಹತ್. ಹೌದು.
ಇದೊಂದು ಉದಾಹರಣೆ ಕೊಡ್ತೀನಿ ಕೇಳಿ ನಿನಗ.
ಹತ್.
ಹೆಂಗಂದ್ರ ತಮ್ಮ, ಈಗ ಮನ್ಯಾಗ ಗಂಡ ಕೂಸು ಹುಟ್ಟಿರ್ತದ, ಇವ ಅಪ್ಪನು ಒಂದು ಗಂಡ, ಹುಟ್ಟಿದ ಕೂಸು ಒಂದು ಗಂಡ.
ಹೆಂಗ್ರಿ? ಹೌದು. ಹತ್. ಹೌದು ಗಂಡ.
ಹುಟ್ಟಿದ್ರ ಪ್ಲೇ ಕೂಸಿನ ಜಾತಕದಾಗ ಏನು ಬಂದಿರ್ತೈತಿ?
ಏನು ಮಾದ?
ಆರು ತಿಂಗಳ ಅಪ್ಪ ಮಗನ ಮಾರಿ ನೋಡುವಂಗಿಲ್ಲ.
ನೋಡೋ. ಹೌದೌದು.
ಆರು ತಿಂಗಳ ಜರ್ಕರ್ತ ಅದ್ರ ಒಳಗಾಗಿ ಅಪ್ಪ ಕುತ್ಕೊಂಡ ಮಗನ ಮಾರಿ ನೋಡ್ದಂದ್ರ ಅಪ್ಪಗೆ ಸಾವೈತಿ ಅಂತ ಹೇಳಿರ್ತಾರ.
ಹತ್. ಹೌದು. ಹೌದೌದು.
ನಿಮ್ಮ ಅಪ್ಪ ಅಟ್ಟ ನೇಟುಳವಿದ್ದಂದ್ರ ಆರು ತಿಂಗಳ ತಕ್ಕ ನಾಯಿ ಕುನ್ನಿಗತ್ಲೆ ಮೂತಿಯಾಕ ಮುಚ್ಕೊಂಡು ತಿರುಗುತ್ತಾರೆ ಊರೂರ.
ಹೌದಾ? ಹೌದು ಬೇಕಲ್ಲ ಮತ್ತ.
ಬಂದ ಮಗನ ಮಾರಿ ನೋಡ್ಬೇಕಾಗಿತ್ತಲ್ಲ.
ಹೌದು.
ಅವ್ರವ್ರ ಜಾತಕದೊಳಗ ಹಂಗ ಬರದೈತಿ ತಮ್ಮ.
ಹತ್.
ಅದಕ್ಕ ಯಾವಾರ ಮಾಡ್ಬೇಕಾಗೈತಿ.
ಹೌದು.
ಇದನ್ನ ಮಾಡಿದಕ್ಕಾಗಿ ನಿನ್ನ ಗಾಂಧಾರ ದೇಶದ ರಾಜ ದುರ್ಯೋಧನ ಕೌರವರಿಗೆ ಪಾಂಡವರಿಗೆ ವಾದ ವಿವಾದ ನಡೆದಿತ್ತು.
ಏನ್ ಅಲ್ಲಿ ಹತ್. ಹೌದು.
ಕೂಡಿದಂತ ಸಭಾದೊಳಗ ದುರ್ಯೋಧನ ಮಾತಂದ, ಮಕ್ಕಳ್ರೆ ನಾವು ದೊಡ್ಡವ್ರು ನಾವು ದೊಡ್ಡವ್ರು ಅಂತ ಹೇಳ್ತೀರಿ, ಐದು ಮಂತ್ರ ಜಪ್ಸಾಳ ನಿಮ್ಮವ್ವ ಕುಂತಿ ಐದು ಮಂತ್ರ ಜಪ್ಸಂಟ್ಲೆ ಐದು ಮಂದಿ ಹುಟ್ಟೇರಿ ಮಕ್ಕಳ್ರೆ ಅಂದ.
ಹೌದೌದು. ಏನಂದ? ಹೌದು. ಹತ್. ಹೌದೌದು.
ಐದು ಮಂತ್ರ ಜಪ್ಸಂಟ್ಲೆ ಐದು ಮಂದಿ ಹುಟ್ಟೇರಿ ಅಂತ ಕುಂತಿಗೆ ಹೀಯಾಳಿಸಿ ಮಾತಾಡಿದ. ಯಾರ ಮುಂದ?
ಯಾರೇ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ ಸಭಾದೊಳಗೆ ಕೂತಿದ್ರು.
ಹೌದು.
ಕಿಂಗಲ್ ಮಾಡಿ ನಕ್ಕ ಯಾರು? ದುರ್ಯೋಧನ.
ಹೌದೌದು.
ಭೀಮ ಕುತ್ಕೊಂಡು ಮಾತಂದ, ಏ ನೀಟ್ ಗಾರ್ತಿ ಮಗ ಅದೇನದು ಗೊತ್ತೈತಿವ ನನಗ, ನೀವು ಆ ವಿಧಿವೆ ಮಕ್ಕಳದಿರ ಅಂತ ಹೇಳಿ ಅಂದ್ಬಿಟ್ಟ.
ಏನಂದ? ಹೌದು. ಹೌದು, ಏನಾದ ಮುಂದ?
ಅವಾಗ ದುರ್ಯೋಧನ ಓಡಿ ಹೋದ ಗಾಂಧಾರ ದೇಶಕ್ಕ.
ಹೌದು.
ಏ ಅಜ್ಜ, ವಿಧಿವೆ ಮಕ್ಕಳದಿರ ಅಂತೇಳಿ ಭೀಮ ಕೊಂಡಾಡ್ಲಕ್ ಹತ್ಯ ನಮಗ, ಮತ್ತ ಇದಕ್ಕ ಏನು ನಿಂದ ಮಗನ ಸೊಕ್ಕೈತಿ ಅಂದ.
ಹತ್. ಹೌದು. ಹತ್.
ಅವಾಗ ಗಾಂಧಾರ ರಾಜ ಎಲ್ಲ ಹೇಳ್ದ.
ಏನತ್ತ?
ಗಾಂಧಾರ ರಾಜನ ಹಿಡ್ಕೊಂಡ ಅವನ ಮಕ್ಕಳು ಹಿಡ್ಕೊಂಡ ಎಲ್ಲ ತನ್ನ ಹಾಳು ಗಾಡಿ ಒಳಗ ಒಗದ ದುರ್ಯೋಧನ.
ಹೌದು. ಹೌದು. ಹೌದೌದು.
ತನ್ನ ತೊಂಬತ್ತೊಂಬತ್ತು ಮಂದಿ ತಮ್ಮಗಳನ್ನ ಕರ್ಕೊಂಡ ಎಲ್ಲಾರನ್ನು ತನ್ನ ಹಾಳು ಗಾಡಿ ಒಳಗ ಹೋಗದ ಗಾಂಧಾರ ದೇಶದ ರಾಜನ ಅವನ ಮಕ್ಕಳನ್ನ ಕೂಡಿ ದಿನನಿತ್ಯ ಬರೇ ಒಂದು ಮುಟ್ಟಿಗೆ ಅನ್ನ ಒಗಿತಿದ್ದ.
ಹೌದು. ಹೌದು. ಹೌದೌದು.
ಇದನ್ನ ತಿಂದು ಯಾವ್ದು ಬದುಕತೈತಿ ನೋಡುನು ಅಂತ ಹೇಳಿ ಗಾಂಧಾರ ರಾಜ ಒಂದು ಮಾತು ಹೇಳ್ದ, ಒಂದು ಮುಟ್ಟಿಗೆ ಅನ್ನದೊಳಗ ನಾವ್ ಯಾರು ಬದುಕಂಗಿಲ್ಲ, ಇದನ್ನೆಲ್ಲ ಆರಿಸಿ ಶಕುನಿಗೆ ಹೊಟ್ಟೆ ತುಂಬಿಸ್ರಿ.
ಹತ್. ಏನ್ ಹೇಳಿದ್ವ? ಹೌದು. ಹೌದು.
ಶಕುನಿ ಉಳದಂದ್ರ ನಮಗ ಏನ್ ನೀವು ಮಾಡ್ಯಾನಿಲ್ಲ, ಇದನ್ನ ಸೇಡ್ ತೀರಿಸ್ಕೋತಾನ ಮುಂದೆ ಶಕುನಿ ಅಂದ.
ಹೌದು.
ಅವಾಗ ತಮ್ಮ ಎಲ್ಲ ಕೂಡಿ ಯಾವ ಅನ್ನದಾಗಳ ಆರಿಸಿ ಆರಿಸಿ ತಂದ ಶಕುನಿಗೆ ಕೊಟ್ಟ ಕಿಸಿಂದ ಶಕುನಿನ ಬದುಕ್ಸಲಾಕತ್ರು.
ಏನಾಯ್ತು? ಹೌದೌದು.
ದಿವಸ ಬಂದ ಹೆಣದ ರಾಶಿ ಬೀಳಕ್ ಹತ್ತು.
ಹೌದ.
ಅವಾಗ ಯಾವ ಶಕುನಿ ಉಳದ ಗಾಂಧಾರ ರಾಜ ಒಂದು ಮಾತು ಹೇಳ್ದ, ನಾಂತೂ ಬದುಕಂಗಿಲ್ಲ ಮಗನ, ನಾ ಸತ್ತ ಮೇಲತ್ತ ನನ್ನ ಶರೀರ ಹರ್ಕೊಂಡು ತಿನ್ನು, ನನ್ನ ಬೆನ್ನೆಲುಬು ಉಳಿತದೆ, ಆ ಎಲಿನಿಂದ ಎರಡು ಕೌಡಿ ತಯಾರು ಮಾಡು, ಈ ಕೌರವನ ವಿಷಯ ನಟ್ಟ ವಿಷಯ ಮಾಡ್ಬೇಕು, ನೀ ಶೇಡ ತೀರಿಸ್ಕೋಬೇಕು ಮಗನ ಅಂದ.
ಏನಾಯ್ತು? ಏನ್ ಹೇಳ್ತಾರವ? ಹತ್. ಹೌದ. ಹೌದು. ಹತ್. ಹೌದು.
ಅದಕ್ಕ ಅಪ್ಪನ ಶರೀರ ತಿಂದ ಅಪ್ಪನ ಬೆನ್ನೆಲುಬುದಿಂದ ಎರಡು ಕೌಡಿ ಮಾಡಿದ.
ಹತ್.
ಏನಂದ ಒಗಿತಾನ ಅದೆಲ್ಲ ಹಾಯಿ ಬೀಳಕೈತು.
ಹೌದು.
ಇಂಥದ ಬೆನ್ನಿಗೆ ನಿಂತು ಚೂರಿ ಹಾಕುದಾಗ ಮಾಡ್ಬೇಡ್ರಿ ನೀವು ಗಂಡ ಹಾಡೋರು.
ಹೌದೌದು.
ಈ ಚಟ ಬಿಟ್ಟು ಬಿಡು, ಇದು ನಾ ಮಾಡೀನಿ, ನನ್ನಿಂದ ಆಗೈತಿ, ನಾ ದೊಡ್ಡದ ಆಕಿ ಜಾತಕದೊಳಗೆ ಬರೆದಿತ್ತು, ಅದನ್ನ ಮಾಡ್ಬೇಕಾಗ್ಯದ ತಮ್ಮ.
ಹತ್. ಹೌದು.
ಇದೆಲ್ಲ ಆತು.
ಏನಾಯ್ತು ಮುಂದ?
ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲವ್ರದಿರಿ.
ಹೌದು.
ಅವ್ರೊಂದು ಮಾತಂದ್ರು, ಇವ್ ಹೆಂಗ ತಿರುಗುತ್ತಾನ ನೋಡ್ರಿ ಮದುವೆ ಅಂದ್ರಲ್ಲ ಪತ್ರುಳು ಯಾರು ಸರ್ಗತ್ಲೆ.
ಏನತ್? ಹೌದಾ?
ಏನು ಮಾತಾಡ್ತೀವೋ ಲಕ್ಷ್ಮಣ, ಇವತ್ತು ವಾದ ನಡೆದತಿ ಮಸಬಿನಾಳ ವಿದ್ಯಾನ ಸಂಗಾಟ.
ಹೌದು.
ನಂದು ಅಟ್ಟ ಹೆಸರು ತಗೋಬೇಕಲ್ಲ, ಆ ನಿನ್ನೆಕಿದ ಯಾಕೆ ತಗೋಲಕತ್ತಿದಿ?
ಹೌದೌದ.
ಯಾಕ್ರಿ ದೈವದವ್ರ, ನಿನ್ನೆಕಿದ ನಿನ್ನೆಕಿ ಸಂಗಾಟ ಆಗಿ ಹೋತು, ಇಂದ ಅದನ್ನ ಮಾತಾಡಂಗಿಲ್ಲ.
ನಿನ್ನೆ ಮಾತು ನಿನಗೆ ಉಳಿತ್ರಿ.
ನಿನ್ನ ಮಾತು ನಿನಗೆ ಉಳಿತು, ಮಾ ಅದನ್ನೇಕಿಂದ ಮಾತಾಡ್ಲಕತ್ತಿದಿ?
ಹೌದಾ?
ಪಕ್ಕ ಹೋಗಿ ಕೊಟ್ಟು ಹೋಗ್ಯಾಡ್ರಿ ಗಿಚ್ಚಿ.
ಹೌದೌದು.
ಪಕ್ಕ ಆಕಿ ಗಿಚ್ಚಿಗೆ ಮಾಡ್ದಾರ ಮೂರು ಮಂದಿ ಕೀಗ ಬಂದಾರ ನೋಡ್ರಿ, ಶೇಂಗಾ ತಿಂದ ನಾಯಿಗತ್ಲೆ ಬಾದಾರ ಆಕಿಲಿ.
ಹೌದು.
ಎದಕ್ಕೆ ಮಾತಾಡ್ಲಕತ್ತಿದಿ ನಿನ್ನಕಿ ಸುದ್ದಿ? ಇವತ್ತು ಸ್ಪೆಷಲ್ ಮಸಬಿನಾಳ ವಿದ್ಯಾನ ಗಂಟು ಹಾಕ್ಯಾರ ನಿನ್ನ ಸಂಗಾಟ.
ಹತ್.
ನಿಂದು ಕುಬಿ ಇದ್ದದ್ ಮಾಡ್ಕೊಂಡು ಹೋಗತ್ ಹೇಳಿ ನಿನಗೆ.
ಹೌದು.
ಕರೆ ಮಾತಿನೊಳಗೆ ಫರಕ್ ಬಿದ್ದದ.
ಹೆಂಗ್ರಿ?
ತೆತ್ತಿಸ್ ಕೋಟಿ ಅಂದ್ರ ಎಟ್ಟಿ, ಛತ್ತೀಸ್ ಕೋಟಿ ಅಂದ್ರ ಎಟ್ಟ, ನೀವ ದೈವದವ್ರು ವಿಚಾರ ಮಾಡ್ರಿ.
ಹೌದು.
ತೆತ್ತಿಸ್ ಕೋಟಿ ಅಂದ್ರ ಮೂವತ್ತ್ ಮೂರ, ಛತ್ತೀಸ್ ಕೋಟಿ ಅಂದ್ರ ಅರವತ್ತಾರು ಕೋಟಿ.
ಹೌದು.
ಹಾ, ಮಾತಿನೊಳಗ ಮಲು ಬಿತ್ತು.
ಹೌದ್.
ಇವ್ರೊಂದು ಮಾತು ಹೇಳ್ರಿ ನಕ, ಛತ್ತೀಸ್ ಕೋಟಿ ದೇವ್ರೆಲ್ಲ ಅದಾರ ಆಕಳ ಹೊಟ್ಯಾಗ ಅಂದಿ.
ಏ ಹೇಳುವ. ಹೌದು.
ಛತ್ತೀಸ್ ಕೋಟಿ ದೇವ್ರ ಆಕಳ ಹೊಟ್ಯಾಗ ಅದಾರತ್ತ ನಂಗ ನೀ ಮಾತಾಡಿ ಅಂದ್ರ ಟೇಜಕ್ಕ ಮುಂದಿನ ಸಂಧಿಗೆ ಎದ್ದ ಏನ ಛತ್ತೀಸ್ ಕೋಟಿ ಅದಾರೋ ಏನ ತೆತ್ತೀಸ್ ಕೋಟಿ ಅದಾರೋ, ಇದು ಬೇಕಾಗ್ಯದ ನನಗ.
ಹೌದು. ಹೌದೌದು.
ಛತ್ತೀಸ್ ಕೋಟಿ ಅಂತ ನಿನ್ನ ಬಾಯಿಲೆ ಬಂದೈತಿ, ತೆತ್ತೀಸ್ ಕೋಟಿ ಅಂತ ನನ್ನ ಬಾಯಿಲೆ ಬಂದದ.
ಹೌದ. ಹತ್.
ಅದನ್ನ ವಿಷಯ ಬಿಡುಗಡೆ ಮಾಡು, ಇರ್ಲಿಕ್ಕಂದ್ರ ನನ್ನ ಕೈಡೆ ಬಾಯಿಲೆ ತಪ್ಪು ಹೋಗೈತಿ ಅಂತ ನನಗೆ ಸಲಾ ನೋಡಿ ಸುಮ್ಮ ಡಪ್ಪ ಬಡಿ.
ಹೌದು.
ಮಾತು ಫರಕ್ ಬಿದ್ದೈತಿ. ನೀ ಹೇಳ್ತಿ ಛತ್ತೀಸ್ ಕೋಟಿ, ನಾ ಹೇಳಿನಿ ತೆತ್ತೀಸ್ ಕೋಟಿ.
ಹತ್. ಹೌದು.
ತೆತ್ತೀಸ್ ಅಂದ್ರ ಮೂವತ್ತ್ ಮೂರ, ತೆತ್ತೀಸ್ ಅಂದ್ರ ಅರವತ್ತಾರ.
ಹೌದೌದು. ಎಂಟು. ಹೌದು.
ನನಗ ನಿನಗ ಫರಕ್ ಬಿತ್ತಿಲ್ಲ ದಗದ.
ಹತ್.
ಮ ನೀ ಹೆಂಗ ದೊಡ್ಡವಾಗ್ತಿ?
ಹೌದೌದು.
ಮೊದಲ ತೆಳ ಕೂತ್ಕೊಂಡ ನೆಟ್ಟಗ ಮೂರು ಮಂದಿ ಮಾತಾಡ್ಕೊಂಡು ಬರೋದು ಕಲಿ ಟೇಜ್ ಮೇಲೆ.
ಹೌದು.
ಗೊತ್ತಿಲ್ಲ ಪಿಚ್ಚಗಣ ಪೀರ್ಯ ಎಕಡ್ದ ಬಂದದಿ ಹುಟ್ಟಿ, ಏಸರಾಗ್ರೆ ಹುಟ್ಟಿರತ್ತನ್ನ ಗಂಡ ಆಡೋರು.
ಹತ್.
ಇವನು ಬಿಟ್ಟಾನ ತಮ್ಮ.
ಏ ಹೇಳ್ದ ಮತ್ತ?
ಏ ನಿಮ್ಮ ಹೆಣ್ಣು ದೇವ್ರದ್ದು ಆಕಳು ದೊಡ್ಡದಿತ್ತಂದ್ರ ನಾನು ಗೂಳಿ ತೆಕ್ಯಾಕ ತರ್ತಿರತ್ತು.
ಹೌದು. ಹಾ ಹಾ, ಗೋಧಿ ಅಂತ ನಾನು.
ಅಲ್ಲ, ನಿನ್ನ ಗೂಳಿಗೆ ಬೆಂಕಿ ಹತ್ತಲಿ, ಗೂಳಿ ತೆಕ್ಯಾಕ ತಂದ್ರಿ ಅಂತ ಕೇಳ್ತಾನ ತಮ್ಮ.
ಅಯ್ಯೋ. ಹಾ ಹಾ.
ದೇವ್ರೈತ್ಲಿ ಆಕಳ, ಗೂಳಿ ತೆಕ್ಯಾಕ ತಂದರಿ, ನನ್ನ ಗೂಳಿ ಅದ್ರ ತ್ಯಾಕ ಹೋಗಂಟ್ಲೇನ ಅದೆಲ್ಲ ಆಕಳ ಮುಂದೆ ಪಾವನ ಆಗ್ತತೆ ತಾವು ಹೇಳ್ತಾನ.
ಹೌದಾ? ಹೌದು.
ಇಂಥವ್ರು ಬೇಕ್ರಿ ನನಗೂ ಮೊದಲು.
ಹೌದಾ?
ಏನು ಹೇಳಿದಿ ನೀನು?
ಏ ಹೇಳುವ?
ಗೂಳಿ ಅದು ಇದ್ರ ಆಕಳ ತ್ಯಾಕ, ಆಕಳಿದ ಗೂಳಿ ತ್ಯಾಕ ಬಂದ್ರ ಆಕಳ ಸುದ್ದ ಆಗ್ತತೆ ಅಂದಿ.
ಹೌದಾ?
ನಿನ್ನಂತ ಒಂದ್ ದಗದ ಮಾಡಿದ್ದು ತಮ್ಮ.
ಹಾ, ಏನ್ ಮಾಡ್ಯಾನವ?
ಆಕಳ ಸಾಕಿದ್ದ ಮನ್ಯಾಗ ಒಂದ ಗೂಳಿ ಶ್ರೇಷ್ಠತೆ ನೀವು ಹೇಳ್ತಾನಲ್ಲ, ಆಕಳ ಸಾಕಿದ್ದ ಆಕಳ ತಗೊಂಡು ಹೋಗಿದ್ದ ಗೂಳಿ ತ್ಯಾಕ.
ಹೌದೌದು. ಹತ್. ಹೌದ.
ಸೃಷ್ಟಿ ನೇಮದದು.
ಹತ್.
ಈಗ ಆಕಳ ತಗೊಂಡು ಗೂಳಿ ತ್ಯಾಕ ಹೋಗ್ತಾರಪ್ಪ, ಆಕಳ ತಗೊಂಡು ಹೋಗ್ತಾರು ಕಬಲು ಕೊಡುನು.
ಹೌದು. ಹತ್.
ಮ ನೀ ಯಾಕೆ ನನ್ನ ಮನೆ ತಕ ಕ್ಲೋಸರ್ ಗಾಡಿ ಮಾಡ್ಕೊಂಡು ಬಂದದಿ, ಗೂಳಿಯಾಗಿ ಆಕಳ ತಕ ಬಂದಿಲ್ಲ?
ಹೌದಾ?
ನೀ ಗೂಳದಿ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ನಾಯಿ ಕುನ್ನಿಕಿತ್ತ ಕುನ್ನಿಯಾಗಿ ಈ ಗೂಳಿನ ಬಂದಿಲ್ಲನ್ರಿ ಮಸಬಿನಾಳ ಆಕಳ ತನಕ?
ಹೌದು. ಹೌದು. ಹೌದೌದು. ಹಾ, ಬಂದದ್ಯಾ?
ಅದು ನಾಯಿ ಎಸ್ ಅಂದಾಗ ಇದ್ರದ್ದು ಎಸ್ ಇರ್ಲಿಕ್ಕ ಪೀಚೆ ಸರ್ಕೋ ಗಾಡಿ ಲೇಕೆ ತೆರ ಗರ್ಕೋ.
ಹೌದಾ? ಅಮೆರಿಕ ಹೋಗದಾತ.
ಮಾ ಗೂಳಿ ದೊಡ್ಡದತ್ತಿಲ್ಲ, ಇದ್ಯಾಕೆ ಬಂದತಿ ಮಸಿ? ಯಾವ ಕಣದಾಳ ಗೂಳಿ ತಮ್ಮ?
ಹೌದಾ?
ನಿನ್ನಂತ ಆಕಳ ಸಾಕಿದ್ದ ಗೂಳಿ ತ್ಯಾಕ ತಗೊಂಡು ಹೋಗಿದ್ದ.
ಹೌದಾ ಸಾಯ್ಕಂತಂಗೆ? ಹೌದು.
ಕಣದಾಳ ಗೂಳಿಗೆ ಸೊಕ್ಕ ಭಾಳ ಬಂದಿತ್ರಿಪ್ಪ.
ಹೌದಾ?
ಈಗ ಹೆಂಗ ಬಂದತ್ ನೋಡಿ ಇವಂಗ.
ಹಾ ಹಾ.
ಇವಂದ ಒಂದ ಸಲ ಗೂಳಿ ಬಿಡ್ಲಾಕ ಒಂದ್ ಸಾವಿರ ರೂಪಾಯಿ ರೇಟ್ ನಂದು ಅಂದ.
ಏನತ್ತ? ಹೌದು.
ರೇಟ್ ಹಚ್ಕೊಂಡು ಕೂತಿದ್ರಿ ಇವ ಕಣದಾಳ ಲಕ್ಷ್ಮಣ.
ಹೌದು.
ಒಂದ್ ಸಲ ಗೂಳಿ ಬಿಡ್ಲಾಕ ಒಂದ್ ಸಾವಿರ ರೂಪಾಯಿ ನಂದು ರೇಟ.
ಹೌದು.
ನಿನ್ನಂತ ಭಾಳ ಶಾನೆ ಇದ್ದ.
ಹಾ, ಏನಂದವ?
ಗೂಳಿ ಬಿಡು, ಸಾವಿರ ರೂಪಾಯಿ ತಗೋ, ಗೂಳಿ ಬಿಡು, ಬ್ಯಾಡ ಅನ್ನಂಗಿಲ್ಲ.
ಹೌದು. ಹಾ, ಹೋದ.
ಖರೆ ಗೂಳಿ ಆಕಳ ಮೇಲೆ ಹೋಗುದು ಒಂದ ಮಾಡ್ಬೇಕ, ಅದನ್ನ ಬಿಟ್ಟು ಮತ್ತೇನ್ರ ಮಾಡ್ತಂದ್ರ ಸಾವಿರಕ್ಕೆ ಎರಡು ಸಾವಿರ ರೂಪಾಯಿ ಉಲಟ್ ಅಂದವ.
ಹಾ, ಮತ್ತೇನು ಮಾಡೋಂಗಿಲ್ಲ. ಹಾ ಹಾ.
ಅವಾಗ ಇವಂದ, ಏ ನನ್ನ ಗೂಳಿ ಹೋಗುದು ಒಂದ ಮಾಡ್ತತ್ರಿ ಆಕಳ ಮೇಲೆ.
ಏನಂದ? ಹೌದಾ?
ಈ ಗೂಳಿ ಸುದ್ದಿನ ಅಂದಿದಿಲ್ರಿ ದೈವದವ್ರು, ಅವನ ತೆಗೆದ ತೆಗಿಬೇಕಾಗ್ಯದ. ಅವಂದ ಸಾವಿರಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ಬೇಕು ನೋಡಂದ.
ಹತ್. ಹೌದಾ?
ಆತ ತಮ್ಮ ಆಕಳ ನಿಂತಿತ್ತು ಗೂಳಿ ಬಿಟ್ಟ.
ಹೌದು.
ಈ ಕಣದಾಳ ಗೂಳಿ ಅಗದಿ ಬರ ಹೋಗುದು ಮಾಡ್ತು.
ಹೌದು.
ಕರೆ ಹೋದ್ರ ಪ್ಲೇ ಹೋಗುದಾಗದ ಮಾಡ್ಲಿಲ್ಲ.
ಏನ್ ಮಾಡಿದ್ರು ಅಲ್ಲಿ?
ಮೊದಲು ಕುಡಿತಾ ಆಕಳ ಉಚ್ಚಿ ಹಿಂದಾಗಡೆ ಡಿ ಜೆ ಚಾಲು.
ಹೌದಾ?
ಕಿದ ನೋಡ್ರಿ ಹೊಂಟೈತ್ ನೋಡ್ರಿ ಗಿಡ್ಡು ಗೂಳಿ,
ಯಾಕೆ ಓಡ್ಲಕತ್ತಾರ? ಯಾರು ಹಿಡ್ಕೊ ಓಡ.
ಕುದುರೆ ಬೆನ್ ಹತ್ತದ ಹಿಂದ. ಹಂಗ್ಯಾಕ ನೀನು ಚಿಪ್ಪಾಡಿ ನೆಟ್ಟಗ ಮಾತಾಡೋದು ಕಲಿ ಟೇಜಕ್ಕ.
ಹತ್.
ನನ್ನ ಕಾಲಾಗಿನ ಧೂಳಾಗ್ಲಕ್ಕ ಲಾಯಕ್ಕಿಲ್ಲ ನೀನು.
ಹೌದೌದು.
ಎದಕ್ಕೆ ಮಾತಾಡ್ಲತ್ತಿದಿ ಗಿಡ್ಡು ಬಲು? ಏಯ್ ಅವಾಗ ನಿನ್ನಂತ ಒಂದ ಗೂಳಿ ಸುದ್ದಿ ನೀ ಎಲ್ಲ ಹೇಳತ್ತಿದಿ ಖರೆ, ಗೂಳಿ ಹೋದ್ರ ಪ್ಲೇ ಹೋಗಿತ್ತಂದ್ರ ಸಾವಿರ ರೂಪಾಯಿ ಕೊಡ್ತಿದ್ನಪ್ಪ.
ಏ ಹಾ, ಏನಂದವ? ಹೌದು. ಹೌದು.
ಮೊದಲ ಕುಡ್ದೈತಿ ಆಕಳ ಗೋಮಾತ್ರೆ, ಕೆಲಸ ಪೇಲ ಬಿದ್ದತಿ ಎರಡು ಸಾವಿರ ರೂಪಾಯಿ ತಾ ಅಂದ.
ಕಾಯ. ಹೌದು.
ಆಕಳು ಉಚ್ಚಿ ಸಾಲಿಲ್ರಿ ಇದ್ರ ಗೂಳಿಗೆ.
ಇಲ್ಲ ಇಲ್ಲ.
ನಮಗ್ ಕುಡ್ದ ಮೊದಲ ಪಾವನಾಗೆ ಮುಂದೆ ಹತ್ತದ್ರಿ ಡ್ಯೂಟಿ.
ಹೌದೌದು.
ಬಂದ ನೋಡಿ ನಮ್ಮ ಅಪ್ಪ ಬಾಳ ಎದ್ರಾಗ ದೊಡ್ಡವ, ಹೇಳಿ ಕೇಳಿ ಮಣ್ಣು ಕೊಡ್ತಾನೆ, ಹೇಳಿ ಕೇಳಿ ನಡಿಲಿ ದೇವ್ರು ಬಾಳ ದೊಡ್ಡವತ್ತ.
ಹತ್.
ದೈವೇ ದೇವರಂತ ಬಾಯಿ ಮಾಡ.